ಈ ಹೋರಾಟದ ನೇತೃತ್ವ ವಹಿಸಿರುವಂತ ಶಶಿಕಾಂತ್ ಗುರೂಜಿ ಅವರೇ, ಗೆಳೆಯ ಚೂನಪ್ಪ ಪೂಜಾರಿ ಅವರೇ, ವೇದಿಕೆ ಮೇಲೆ ಸಾನ್ನಿಧ್ಯ ವಹಿಸಿರುವಂತ ಎಲ್ಲ ಶ್ರೀಗಳೇ, ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಸಾವುಕಾರ್ ಮೋಕಾಸಿ ಅವರ ಪುತ್ರ ಬಸವರಾಜ್ ಮೋಕಾಸಿ ಅವರೇ, ಇಲ್ಲಿ ಸಂಯುಕ್ತ ಹೋರಾಟದ ಮುಖಂಡರು ನಿಮಗೆ ಪರಿಚಯ ಮಾಡಿಕೊಟ್ರು. ಸಂಯುಕ್ತ ಹೋರಾಟ ಅಂದ್ರೆ 42 ಸಂಘಟನೆಗಳು ಸೇರಿ ರಚನೆ ಮಾಡಿಕೊಂಡಿರುವಂತ ಒಂದು ಸಂಯುಕ್ತ ಕಿಸಾನ್ ಮೋರ್ಚಾ ಕೇಂದ್ರದಲ್ಲಿ ಡೆಲ್ಲಿಲಿ ಏನಿದೆ ಅದರ ಭಾಗವಾಗಿದೆ. ಅಲ್ಲಿ ರೈತ ಚಳವಳಿ ಇದೆ, ದಲಿತ ಚಳವಳಿಗಳಿದ್ದಾವೆ, ಕಾರ್ಮಿಕ ಚಳವಳಿಗಳಿದ್ದಾವೆ, ಮಹಿಳಾ ಚಳವಳಿಗಳಿದ್ದಾವೆ, ಪ್ರಗತಿಪರ ಸಂಘಟನೆಗಳಿದ್ದಾವೆ, ವಿದ್ಯಾರ್ಥಿ ಯುವಜನ ಸಂಘಟನೆಗಳಿದ್ದಾವೆ. ದೇವನಹಳ್ಳಿ ವಿಚಾರ ನೀವು ನೋಡಿದ್ರಲ್ಲ, ದೇವನಹಳ್ಳಿ ವಿಚಾರ ನೀವು ಹೆಂಗ್ ಹೋರಾಟ ಮಾಡ್ತೀರಿ ಅದೇ ರೀತಿ ಗಟ್ಟಿ ಜನರಿಂದ ಹೋರಾಟ ಮಾಡಿ ಈಗ ಒಂದು 4-5 ದಿನದ ಜಯ ಗಳಿಸ್ತೋ. ಆ ಹೋರಾಟದ ಮುಖಂಡರಲ್ಲಿ ಪ್ರಮುಖರಾದಂಥವ್ರು DH Poojar ಬಂದಿದ್ದಾರೆ, ಸಿರಿಮನೆ ನಾಗರಾಜ್ ಅವರು ಬಂದಿದ್ದಾರೆ, ನಮ್ಮ ಬೆಳಗಾವನೇ ಆದಂತ ಬೆಳಗಾವಿಯಂತ ಸಿದ್ದನ ಗೌಡ ಮೋದ್ಗಿ ಅವರು ಬಂದಿದ್ದಾರೆ, ದೂರದ ಜಿಲ್ಲೆಯಿಂದ ಮಂಡ್ಯ ಜಿಲ್ಲೆಯಿಂದ ಬಂದಿದ್ದಾರೆ, ತುಮಕೂರಿಂದ ಬಂದಿದ್ದಾರೆ, ಗದಗನ್ ಬಂದಿದ್ದಾರೆ, ಕೋಲಾರದಿಂದ ಬಂದಿದ್ದಾರೆ, 7-8 ಜಿಲ್ಲೆ ಎಲ್ಲ ಮುಖಂಡರು ಪದಾಧಿಕಾರಿಗಳು ಇಲ್ಲಿ ಬಂದಿದ್ದಾರೆ. ನಮ್ಮ MLK Naidu ಅಂತ ಸಂಡೂರಿಂದ ಬಂದಿದ್ದಾರೆ, ND Vasant Kumar ಸಾಗರದಿಂದ ಬಂದಿದ್ದಾರೆ, ಗೋಪಾಲ್ ಪಾಪೇಗೌಡ ಮಂಡ್ಯದವರು, ಮೈಸೂರು ಪುಟ್ಟಣ್ಣಯವರು ಅಂತ ನಂಜುಂಡಸ್ವಾಮಿ ಹತ್ರ ಸೆಕ್ರೆಟರಿ ಆಗಿದ್ದಾರೆ, ಅವ್ರು ಬಂದಿದ್ದಾರೆ. ಬಹಳಷ್ಟು ಮುಖಂಡರುಗಳು ಇವತ್ತು ಬೆಂಬಲ ಕೊಡಕ್ಕೆ ಬಂದಿದ್ದಾರೆ. ದರ್ಶನ್ ಪುಟ್ಟಣ್ಣೆ ಮತ್ತೆ ಬಂದು ನಮ್ಮ ಜೊತೆ ಸೇರ್ಕೊತಾರೆ, ಅವರು ಕೂಡ ಇಲ್ಲೇ ಇದ್ದಾರೆ ನಮ್ಮ ಜೊತೆಲೆ. ಒಂದು ಅರ್ಥ ಮಾಡ್ಕೋಬೇಕಾದದ್ದು, ರೈತ ಚಳವಳಿ ಇವತ್ತು ವಿಧಾನಸೌಧವನ್ನ ಬಡಿದೆಬ್ಬಿಸಿದೆ ಈ ಭಾಗದ ಚಳವಳಿ. ನಾನೊಬ್ಬ ವಕೀಲ ಮತ್ತು ನನಗೆ 62 ವರ್ಷ 19ನೇ ವಯಸ್ಸಿಂದ ಹೋರಾಟ ಮಾಡ್ತಾ ಬಂದಿದ್ದೀನಿ. ನಂಜುಂಡಸ್ವಾಮಿ ಅವರ ವಿಚಾರದಿಂದ ಪ್ರಭಾವಿತರಾಗಿ ಸಮಾಜವಾದಿ ಚಿಂತನೆಯಿಂದ ಅವರೊಂದು ಮಾತಾಡ್ತಾ ಇದ್ರು, ವಿಧಾನಸೌಧ ಅನ್ನೋದು ಕಲ್ಲು ಕಟ್ಟಡ, ಅದಕ್ಕೆ ಜೀವ ಇಲ್ಲ, ಅದಕ್ಕೆ ವಿವೇಕ ಇಲ್ಲ, ಸೃಜನಶೀಲತೆ ಇಲ್ಲ, ಜನ ಬೀದಿಯಲ್ಲಿ ಏನು ಹೋರಾಟ ಮಾಡ್ತೀವಿ ಅದು ಕಾನೂನಾಗಬೇಕು ಅಂತ ಹೇಳ್ತಿದ್ರು. ಅದನ್ನ ನೀವು ತೋರಿಸಿದ್ರಿ ಇವತ್ತು. ಮೆಚ್ಚಬೇಕಾದ್ದು ಎಲ್ಲ ಹೋರಾಟಗಾರರು ಇಲ್ಲಿ ಬಹಳಷ್ಟು ಈ ಸಂಯುಕ್ತ ಈ ಹೋರಾಟದಲ್ಲಿ ಬಹಳಷ್ಟು ಜನ ಕಷ್ಟಪಟ್ಟು ಎಲ್ಲ ಮುಖಂಡರುಗಳು ಮಾಡ್ತಿದ್ರಿ. ಇವತ್ತು ವಿಧಾನಸೌಧ ನಮ್ಮ ಬಾಗಿಲು ನಮ್ಮ ಮುಂದೆ ಬರಬೇಕು, ನಿಮ್ ಮುಂದೆ ಬರೋಣ ತಿರಸ್ಕರಿಸಿದಲ್ಲ, ಇದು ಸಂವಿಧಾನದ ಪ್ರಜಾಪ್ರಭುತ್ವ ಎತ್ತಿಡಿದ್ರೆ ಅದಕ್ಕೋಸ್ಕರ ಇನ್ನೊಂದು ನಿಮ್ಗೆ ದೊಡ್ಡ ಹ್ಯಾಟ್ಸ್.
ಮತ್ತು ಮಾಧ್ಯಮದವ್ರನ್ನು ಮೆಚ್ಚಲೇಬೇಕು. ಈ ಚಳವಳಿಯನ್ನ ಪೂರ್ತಿ ಗ್ರಾಮೀಣ ಪ್ರದೇಶದಲ್ಲಿ ಪ್ರತಿಯೊಬ್ಬರಿಗೂ, ಈ ರಾಜ್ಯದ ಪ್ರತಿಯೊಬ್ಬರಿಗೂ, ಇಡೀ ದೇಶಕ್ಕೆ ನೀವು ಪ್ರಚಾರ ಮಾಡಿದಿರಿ. ನಿಮ್ಮ ಹೋರಾಟದಿಂದ ರೈತ ಚಳವಳಿಗೆ ಬಲ ತುಂಬಿದಿರಿ. ಮಾಧ್ಯಮದವ್ರಿಗೂ ಕೂಡ ಒಂದು ಸಾಷ್ಟಾಂಗವಾದಂತ ನಮಸ್ಕಾರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ವಿಧಾನಸೌಧ ಮೂರನೇ ಮಾಡಿ ನಡೀತಿದೆ ಮೀಟಿಂಗು. ನಾವು ಸಂಯುಕ್ತ ಹೋರಾಟದ ಮುಖಂಡರುಗಳು ಹಲವಾರು ಪ್ರೆಷರ್ಗಳನ್ನ ಹಾಕಿದೀವಿ. ಮುಖ್ಯಮಂತ್ರಿ ಖುದ್ದು ಮಾತಾಡಿದೀವಿ, ಪತ್ರ ಬರೆದಿದ್ದೀವಿ ಮೊನ್ನೆಯಿಂದ. ನೀವು ರೈತರನ್ನ ನಿರ್ಲಕ್ಷ್ಯ ಮಾಡಬೇಡಿ, ಕೇಂದ್ರ ಸರ್ಕಾರದ ಮೇಲೆ ಬೆಟ್ಟು ತೋರಿಸ್ಬೇಡಿ. ಕೇಂದ್ರ ಸರ್ಕಾರ ಏನೇನು ಮಾಡ್ಬೇಕು ನಮಗೂ ಗೊತ್ತು, ನೀವು ಒತ್ತಾಯ ಮಾಡಿ. ಆದ್ರೆ ರಾಜ್ಯ ಸರ್ಕಾರ ಏನ್ ಮಾಡ್ಬೇಕು ಅನ್ನೋದನ್ನ ನೀವು ಮುಂದಾಗಿ ದೊಡ್ಡ ತೋರಿಸ್ಬೇಡಿ ಅಂತ ನಾವು ಸ್ನೇಹಿತರು ಹೇಳ್ತಾ ಇದ್ದೋ. 3,500 ರೂಪಾಯಿ ಕೇಳಿದ್ರೆ ದೊಡ್ಡದೇನಲ್ಲ ಅದು. 3,500 ರೂಪಾಯಿ ಕಬ್ಬು ಕೊಟ್ಬಿಟ್ರೆ ಅಂದ್ರೆ ದೊಡ್ಡದೇನಲ್ಲ ಅದು. ಇವತ್ತು ಕಾಸ್ಟ್ ಆಫ್ ಕಲ್ಟಿವೇಶನ್ ಏನ್ ಹೇಳ್ತೀವಿ, ಕೃಷಿ ಉತ್ಪನ್ನ ವೆಚ್ಚ ಲೆಕ್ಕ ಹಾಕೊಂಡ್ರೆ ನಮ್ಗೆ ಎಷ್ಟು ಬರಬೇಕು ಅನ್ನೋ ಅಂಕಿಅಂಶ ಹೋದ್ರೆ ನಾವು ಇದಕ್ಕಿಂತ 4 ಪಟ್ಟು 5 ಪಟ್ಟು ಕೇಳಬೇಕಾಗತ್ತೆ. 3,500 ರೂಪಾಯಿ ನಮ್ಮ ರೈತ ಸಮುದಾಯ ಕನಿಷ್ಠವಾಗಿ ಕೇಳ್ತಾ ಇರುವಂಥದ್ದು, ಕನಿಷ್ಠವಾಗಿ ಕೇಳ್ತಾ ಇರುವಂಥದ್ದು, ಕನಿಷ್ಠವಾಗಿ. ಈ ಸರ್ಕಾರಕ್ಕೆ ಎಷ್ಟು ಟ್ಯಾಕ್ಸ್ ಹೋಗುತ್ತೆ ಇಂಡೈರೆಕ್ಟ್ ಅದು ಲೆಕ್ಕ ಹಾಕ್ಬೇಕಲ್ವಾ? ನಾವು ರೈತ ಚಳವಳಿಯವರು ಪ್ರಾರಂಭದಿಂದಲೂ ಕಬ್ಬು ಬೆಳೆಗಾರರ ಹೋರಾಟದಲ್ಲಿ ಕಬ್ಬಿನ ವಿಷಯದಲ್ಲಿ ಚರ್ಚೆ ಮಾಡ್ತಾ ಇದೀವಿ. ಎಷ್ಟು ನಿಮ್ಗೆ ಮೊಲಾಸಸ್ಸಿಂದ ಎಷ್ಟು ಉತ್ಪಾದನೆ ಆಗುತ್ತೆ, ಸ್ಪಿರಿಟ್ ಎಷ್ಟು ತಯಾರಾಗುತ್ತೆ, ಸಿನಿಮಾ ತಗೊಳ್ಳುವಂತ ಸೀನ್ ಇದೆಯಲ್ಲ ಅದರಿಂದ ಎಷ್ಟಾಗುತ್ತೆ, ಔಷಧಿಯಿಂದ ಎಷ್ಟು ಬರುತ್ತೆ, ಉಪ ಉತ್ಪನ್ನಗಳಿಂದ ಎಷ್ಟು ಬರುತ್ತೆ ಅಂತ. ಉಪ ಉತ್ಪನ್ನಗಳು, ಎಕ್ಸೈಸ್ ಟ್ಯಾಕ್ಸು ಈ ಸರ್ಕಾರಕ್ಕೆ ಲಕ್ಷಾಂತರ ಲಕ್ಷಾಂತರ ಕೋಟ್ಯಾಂತರ ಕೋಟ್ಯಾಂತರ ಸಿಗ್ತಾ ಇದೆ. ಅದನ್ನು ಕೊಡಿ ಸಿದ್ದರಾಮಯ್ಯನವರು ಅಂತ ಕೇಳ್ತೇನೆ, ಕೊಡ್ಲೇಬೇಕದು, ಕೊಡ್ಲೇಬೇಕದು. ಅದಕ್ಕೆ ಕಾಡಿ ಬೇಡಬೇಕಾಗಿಲ್ಲ ಕಾರ್ಖಾನೆಯವ್ರನ್ನ ಕೊಡಿ ಅಂತ ಆದೇಶ ಮಾಡಿ ಕೊಡಿಸ್ಬೋದು. ನೀತಿಗಳು ತಪ್ಪಿದೆ ಒಪ್ಕೊಳ್ತೀವಿ, ನೀತಿಗಳು ತಪ್ಪಿದೆ. ಇವತ್ತು ಕೇಂದ್ರ ಸರ್ಕಾರದ ನೀತಿಗಳು ಕೂಡ ತಪ್ಪಿದೆ ಒಪ್ಕೊಳ್ತೀವಿ. ಇವತ್ತು FRP ಬೆಲೆಯಲ್ಲಿ ನಾವು 8.5 ಇಳುವರಿ ಪ್ರಾರಂಭದಲ್ಲಿ ನಮ್ಮ ಮೈಸೂರು ಭಾಗದಲ್ಲಿ, ಮೈಸೂರಿನ ಶುಗರ್ ಫ್ಯಾಕ್ಟರಿ ಇದೆ ಮಂಡ್ಯದಲ್ಲಿ, ಆ ಬೆಲೆನ ನಿಗದಿ ಮಾಡ್ಕೊಂಡು ನಾವು ಎಲ್ಲ ಬೆಲೆನೂ ಕೊಡಿಸ್ತಿದ್ದೋ. ಆದ್ರೆ ಇವತ್ತು FRP ಬೆಲೆನ ಕೇಂದ್ರ ಸರ್ಕಾರನೇ ನಿಗದಿ ಮಾಡಬೇಕು ಅಂತ ಒಂದು ಎಲ್ಲ ಫ್ಯಾಕ್ಟರಿಗಳು ಹೋಗಿ ಕೋರ್ಟಿಂದ ಒಂದು ಆದೇಶ ತಗೊಬಂದ್ಮೇಲೆ ನಿಗದಿ ಆಗ್ತಿರೋಂಥ ಬೆಲೆ ತಪ್ಪೋದು. ಅದು 9.5ಕ್ಕೆ ಏನ್ ಕೇಳ್ತಾ ಇದ್ರೆ ಅದು ಸೂಕ್ತವಾಗಿದೆ. 9.5 ಇಳುವರಿ ಮೇಲೆ ಲೆಕ್ಕ ಹಾಕಿದ್ರೆ ಕನಿಷ್ಠ ರೈತರಿಗೆ ಇನ್ನೊಂದಷ್ಟು ಲಾಭ ಸಿಗುತ್ತೆ, ಅದು ಕೂಡ ಆಗ್ಬೇಕಾದು. ಮತ್ತೊಂದು ಪಾಲಿಸಿ ಚೇಂಜ್ ಆಗಬೇಕಾಗಿದೆ. ಎಥನಾಲ್ಗಳಲ್ಲಿ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ. ಬರೀ 17%. ಗುಜರಾತ್ಗೆ ಹೆಚ್ಚು ಪಾಲಿದೆ, ಉತ್ತರ ಪ್ರದೇಶಕ್ಕೆ 41% ಇದೆ, ಕರ್ನಾಟಕಕ್ಕೆ 17% ಇದೆ. ಎಥನಾಲ್ ಉತ್ಪಾದನೆಗೆ ಹೆಚ್ಚು ಕೊಟ್ಟರೆ ನಮ್ಮ ಕಬ್ಬು ಬೆಳೆಗಾರರಿಗೆ ಉಪ ಉತ್ಪನ್ನ ರಂಗರಾಜನ್ ವರದಿ ಪ್ರಕಾರ 70-30% ನಮ್ಗೆ ಲಾಭ ಸಿಗುತ್ತೆ. ಅದನ್ನು ಕೂಡ ಒತ್ತಾಯ ಮಾಡ್ಬೇಕು ಮುಂದಿನ ದಿನಗಳಲ್ಲಿ ನಾವು. ಮತ್ತೊಂದಿದೆ, ಎಸೆನ್ಷಿಯಲ್ ಕಮಾಡಿಟೀಸ್ ಆಕ್ಟ್ ಒಳಗಿದೆ ಇದು ಸಕ್ಕರೆ, ಅಗತ್ಯ ವಸ್ತುಗಳು, ಅಗತ್ಯ ಸೇವೆ ವಸ್ತುಗಳು ಇವೆಲ್ಲ. ನಾವು ಅನ್ನ ತಿನ್ಬೇಕಾದ್ರೆ ರಾಗಿ, ಜೋಳ, ಏನ್ ತಿಂತೀವಿ, ಎಣ್ಣೆ ಪದಾರ್ಥ, ಆ ತರ ಅಗತ್ಯ ವಸ್ತುಗಳ ಪಟ್ಟಿ ಸೇರಿಸಿದರೆ ಅದನ್ನ ಬೈಫರ್ಗೇಟ್ ಮಾಡಬೇಕು. ನಾವು ಡೊಮೆಸ್ಟಿಕ್ ಯೂಸ್ ಅಂತೀವಿ. ಗ್ರಾಹಕರು ನಾವು ಸ್ವಂತವಾಗಿ ಉಪಯೋಗ ಮಾಡಿರೋದು 37% ಸಕ್ಕರೆ ಮಾತ್ರ. ಇನ್ನು 63% ಜ್ಯೂಸ್ ಅಂಗಡಿ, ಕೊಕೋ ಕೋಲಾ, ಸ್ವೀಟ್ ಅಂಗಡಿಗೆ ಹೋಗ್ತಾ ಇದೆ ಸಕ್ಕರೆ. ಅದಕ್ಕೆ ಬೈಫರ್ಗೇಟ್ ಮಾಡಬೇಕು, ಅದು ಕಮರ್ಷಿಯಲ್ ಪ್ರೈಸ್ ಮಾಡಬೇಕು, ಗ್ರಾಹಕರಿಗೆ ಬೇರೆ ಇರಬೇಕು. ಅದು ಕಾನ್ಸ್ಟಿಟ್ಯೂಷನ್ ಅಧಿಕಾರ ಇದೆ. ನಾವು ಗ್ರಾಹಕರಿಗೆ ವರ್ಷ ವರ್ಷ ಗೆಜೆಟ್ ಮಾಡಿ, ಗೆಜೆಟರಿ ಮಾಡಿ ಗ್ರಾಹಕರಿಗೆ PDS system ಕಡಿಮೆ ಬೆಲೆ ಕೊಡಬೇಕು. ಈ ಸಕ್ಕರೆ ಮಿಠಾಯಿಗೆ ಹೋಗೋಕ್ಕೆ, ಕೊಕೋ ಕೋಲಕ್ಕೆ ಹೋಗೋಕ್ಕೆ ಹೆಚ್ಚಿನ ದುಡ್ಡು ಹಾಕಿದ್ರೆ ಅದು ಕೂಡ ನಮ್ಮ ಲಾಭ ಬರುತ್ತೆ. ಇವು ಕೂಡ ನಾವು ಆಲೋಚನೆ ಮಾಡಬೇಕಾಗಿದೆ. ಇಷ್ಟೆಲ್ಲ ಉಪ ಉತ್ಪನ್ನಗಳು ಲೆಕ್ಕ ಹಾಕೊಂಡ್ರೆ ಬಹಳಷ್ಟು ಇದಾವೆ. ಈ ಹೋರಾಟಕ್ಕೆ ಜಯ ಆಗ್ಲೇಬೇಕು. 3,500 ರೂಪಾಯಿ ದೊಡ್ಡದಲ್ಲ. ಟ್ಯಾಕ್ಸ್ ಅನ್ನು ತಗೊಳ್ಳುವಂತ ಕೇಂದ್ರ ಸರ್ಕಾರ ನಮ್ಮ ಟ್ಯಾಕ್ಸ್ ಅನ್ನು ನಮ್ಮ ರೈತರು ಕೊಡ್ಬೇಕು, ಉಪ ಉತ್ಪನ್ನಗಳು ರೈತರು ಕೊಡಬೇಕು, ರಾಜ್ಯ ಸರ್ಕಾರ ಕೊಡಬೇಕು. ಹಂಗ್ ಕೊಟ್ರೆ ನಾವು 6-7 ಸಾವಿರ ರೂಪಾಯಿ ಯಾರು ನಾವು ಕಬ್ಬು ಕೇಳಬೇಕಾಗತ್ತೆ. ಕನಿಷ್ಠ ಬೆಲೆ 6-7 ಸಾವಿರ ರೂಪಾಯಿ ಕೇಳಬೇಕಾಗತ್ತೆ. 3,500 ರೂಪಾಯಿ ದೊಡ್ಡದಲ್ಲ. ಮುಖ್ಯಮಂತ್ರಿಯವರೇ, ಪ್ರಧಾನಮಂತ್ರಿಯವರೇ, ಸಕ್ಕರೆ ಮಂತ್ರಿ ಅಂತ ಒತ್ತಾಯ ಮಾಡ್ತಿದ್ರಿ, ಆ ಒತ್ತಾಯಕ್ಕೆ ದನಿಯಾಗಿದೆ. ಇವತ್ತು ಈ ಚಳವಳಿ ಬರೀ ಬೆಳಗಾಮಲ್ಲಿ ಉಳಿದಿಲ್ಲ, ಬಾಗಲಕೋಟೆಯಲ್ಲಿ ಉಳಿದಿಲ್ಲ. ಮೊನ್ನೆ ದಿನ ನಾವು ತುರ್ತಾಗಿ ಸಭೆ ಸೇರಿ ಕರ್ನಾಟಕಾದ್ಯಂತ ಈ ಚಳವಳಿ ಬೆಂಬಲಿಸಬೇಕು ಅಂತೇಳಿ ಹಳೆ ಮೈಸೂರು, ಮಧ್ಯ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ತೀರ್ಮಾನ ತಗೊಂಡು ನಿನ್ನೆಯಿಂದ ನೋಡಿದಿರಿ, ಎಲ್ಲ ಕಡೆ ರಸ್ತೆ ತಡೆ ನಡೀತಾ ಇದೆ, ಎಲ್ಲ ಕಡೆ ಧರಣಿ ನಡೀತಾ ಇದೆ. ನಿನ್ನೆ ಮತ್ತು ಇವತ್ತು ಇಡೀ ಕರ್ನಾಟಕ ನಿಮ್ಮ ಪರವಾಗಿ ನಿಂತಿದೆ. ಇದು ಚಳವಳಿ ಬರೀ ಉತ್ತರ ಕರ್ನಾಟಕ ಬೆಳಗಾವಿ ಚಳವಳಿ ಆಗಿಲ್ಲ, ಇವತ್ತು ಕರ್ನಾಟಕದ ಚಳವಳಿ ಆಗಿದೆ. ಈ ಚಳವಳಿಗೆ ಕರ್ನಾಟಕದ ಮೂಲೆ ಮೂಲೆಯ ರೈತ ಸಮೂಹ, ರೈತ ಸಂಘಟನೆಗಳು ಬೆಂಬಲ ಕೊಟ್ಟಿದ್ದಾವೆ. ಇದು ನೀವೇನು ಯಾರು ಒಬ್ಬಂಟಿ ಅಲ್ಲ, ಒಂದೇ ಜಿಲ್ಲೆ ಎರಡು ಜಿಲ್ಲೆ ಅಲ್ಲ. ಅದಕ್ಕೆ ಈ ಹೋರಾಟ ಸಕ್ಸಸ್ ಆಗಲಿ, ಈ ಹೋರಾಟಕ್ಕೆ ಜಯವಾಗಲಿ ಮತ್ತು ಒಟ್ಟು ಶಿಸ್ತಿಂದ ಹೋರಾಟ ನಡೆಸಬೇಕು. ಮೊನ್ನೆಯಿಂದ ನೀವು ಅಹಿಂಸಾತ್ಮಕ ಮಾಡಿದಿರಿ, ಅಹಿಂಸಾತ್ಮಕವಾಗಿ ಹೋರಾಟ ನಡಿಬೇಕು, ಎಮೋಷನ್ ಆಗ್ಬಾರ್ದು, ಒಗ್ಗಟ್ಟೊಂದು ಕೊನೆವರೆಗೂ ಉಳಿಬೇಕು. ದೊಡ್ಡ ಹೋರಾಟ ಆಗಲಿ, ನಿಮ್ ಜೊತೆ ನಾವಿದ್ದೀವಿ, ಈಗಲೂ ಕೂಡ ಒತ್ತಾಯ ಮಾಡ್ತೀವಿ, ಬೀದಿಲಿ ಕುತ್ಕೊಳ್ಳೋಕೆ ರೆಡಿದೀವಿ. ಇಡೀ ರಾಜ್ಯ, ಹಳೆ ಮೈಸೂರು ಭಾಗ, ಮಧ್ಯ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಕೂಡ ನೀವು ಪರವಾಗಿದೆ ಅಂತೇಳಿ ಈ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಎಲ್ಲರಿಗೂ ನಮಸ್ಕಾರ.
ಬಡಗಲಪುರ್ ನಾಗೇಂದ್ರ ಸರ್ ಅವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಆ ಭಾಗದಿಂದ ಬಂದು ನಿಮ್ಮ ಜೊತೆ ನಾವು ಇರ್ತೀವಿ, ಬೇರೆ ಬೇರೆ ಬೇಡ, ಅಖಂಡ ಕರ್ನಾಟಕ ಒಂದಾಗಿ ಹೋರಾಟ ಮಾಡೋಣ, ನ್ಯಾಯ ಸಿಗೋ ತನಕ ಅಂತೇಳಿ ಗಟ್ಟಿ ಧ್ವನಿ ಎತ್ತಿರ್ತಕ್ಕಂಥ ಬಡಗಲಪುರ್ ನಾಗೇಂದ್ರ ಸರ್ ಅವರಿಗೆ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದಗಳು ಸಲ್ಲಿಸ್ರಿ. ತಮ್ಮ ಒಂದ್ ಸ್ವಲ್ಪ ಈ ಕಡೆ ಬರ್ರಿ, ನೀವು ಸ್ವಲ್ಪ ಹಿಂದೆ ಬರ್ರಿ, ಆ ಕಡೆ ನೋಡ್ತಾ ಇರ್ತಾರೆ, ಸ್ವಲ್ಪ ಹಿಂದೆ ಬರ್ರಿ. ಏ ಏ ತಮ್ಮ, ಏ ಅವ್ರಕ್ಕಿಂತ ಹೆಚ್ಚು ನಿಮ್ಮದು ಆಗ್ತದೆ. ಅವ್ರು ನಿಂತಿರ್ತಾರೆ ಒಬ್ಬರ ಕರೆ, ನೀವು 100 ಮಂದಿ ಅಂದ್ಬಿಡಿ ಯಾದಪ್ಪೆ ಆರಾಮ್ ಟೆಂಟ್ ಹಾಕ್ಯದ, ಶಾಂತ ಕೊಡ್ರಿ. ನೋಡ್ರಿ, ಸ್ವಾಮಿಗಳು ಬಂದ ಬಿಸ್ಲಾಕ್ ಕುಂತಾರ, ನೀವು ಅಲ್ಲೇ ಕುಂತ ಜೋರಾಗಿ ಏ ಅಂತ ಕೈ ಮಾಡ್ತೀರಿ. ಆ ಒಬ್ಬ ನಿಂತಿರ್ತಾನ ಹಿರೇ ಮನುಷ್ಯ, ಪಾಪ ಏನೋ ಕಾಲ್ ನೋವಾಗ್ಯದ ಸರ್ದಾಡ್ತಿರ್ತಾನ. ಅವ್ ಸರ್ದಾಡ್ಬಿಡ್ದ ನೀವ ಜೋರ್ಲಿ ಅಂತ ಹೆಂಗ್ಯಾಕಂತೀರಿ? ಸ್ವಲ್ಪ ಶಾಂತಿ ನೀವೆಲ್ಲ ನೆಳ ನಿಮ್ಮ ಸಂಬಂಧ ನೆಳ ಅಕ್ಷರ ನಿಂಗಪ್ಪ ಪಕಂಡಿ.
ಕಟಕಬಾವಿ ಗ್ರಾಮದವ್ರು ಒಕ್ಕಟ್ಟಾಗಿ ಪೆಂಡಲ್ ಹಾಕ್ಸ್ಯಾರ ನಿಮ್ ಸಲುವಾಗಿ. ಬಿಸಿಲಾಕೊಂಡು ಬರದಂತ ಹೊಡಿ ಜೋರಾಗಿ ಚಪ್ಪಾಳೆ.